ಅಂದಗಾತಿ ಕಣ್ಣ ತುಂಬ ಚಲ್ಲಿ ಚಲ್ಲು ಒಯ್ಯಾರ, ಸೂರ್ಯಕಾಂತಿ ಕೆನ್ನೆ ತುಂಬ ಬಣ್ಣ ಬಣ್ಣ ಚಿತ್ತ.
ಕಿರುತೆರೆಯ ಸೂಪರ್ ಕ್ವೀನ್ಸ್ಗಳಲ್ಲಿ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ನಟಿ Tanvi Rao ಕೂಡ ಪ್ರಮುಖರು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇವರು ನಟಿಸುತ್ತಿರೋ ಕೀರ್ತಿ ಪಾತ್ರಕ್ಕೆ ಈಗಾಗಲೇ ಎಲ್ಲರೂ ಫಿದಾ ಆಗಿದ್ದಾರೆ. ಕೀರ್ತಿ ಪಾತ್ರದ ಸ್ಟೈಲ್ ಅಂಡ್ ಗ್ಲಾಮರಸ್ ಲುಕ್ಗೆ ಕರುನಾಡೆ ಫಿದಾ ಆಗ್ಬಿಟ್ಟಿದೆ. ಇನ್ನು ರಿಯಲ್ ಲೈಫ್ನಲ್ಲೂ Tanvi Rao ಅವರು ಸಿಕ್ಕಾಪಟ್ಟೆ ಫ್ಯಾಷನಿಸ್ಟ್. ಆಗಾಗ ಗ್ಲಾಮರಸ್ ಫೋಟೋಶೂಟ್ ಮೂಲಕ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ Tanvi Rao ಅವರು ಆಗಾಗ ಫೋಟೋಶೂಟ್ ಹಾಗೂ ಡ್ಯಾನ್ಸ್ ಮೂಲಕ ಅಭಿಮಾನಿಗಳ ಗಮನ ಸೆಳೆಯುತ್ತಾ ಇರ್ತಾರೆ. ಆದ್ರೆ ಇದೀಗ ಹೇ ಮೇರಾ ದಿಲ್ ಪ್ಯಾರ್ ಕಾ ದಿವಾನಾ ಎಂಬ ಹಾಡಿಗೆ ಸಖತ್ ಹೆಜ್ಜೆ ಹಾಕಿದ್ದಾರೆ. ಇದೇ ವಿಡಿಯೋವನ್ನು ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ವಿಡಿಯೋ ನೋಡಿದ ಅಭಿಮಾನಿಗಳು ಫುಲ್ ಶಾಕ್ ಆಗಿದ್ದಾರೆ. ನಿಮ್ಮ ನೃತ್ಯ ಮತ್ತು ಅಭಿನಯ ಎರಡೂ ಹೈ ಕ್ಲಾಸ್ ಆಗಿದೆ. ಭಾವನೆಗಳನ್ನು ತುಂಬಿ ಕಣ್ಣಲ್ಲೇ ನಗಿಸಿ ಅಳಿಸುವ ನಿಮ್ಮ ಅಭಿನಯ ನಿಜಕ್ಕೂ ಸುಂದರ. ಕಿಲ್ಲಿಂಗ್ ಎಕ್ಸ್ಪ್ರೆಷನ್ ಕ್ವೀನ್, ಸಿಕ್ಕಾಪಟ್ಟೆ ಇಷ್ಟ ಆಗೋ ಹುಡುಗಿ ಈಕೆ, ಸೂಪರ್ ಅಕ್ಕ ನಿಮ್ಮ ನೃತ್ಯ ಅಂತ ಕಾಮೆಂಟ್ಗಳ ಸುರಿಮಳೆಯೇ ಹರಿಸಿದ್ದಾರೆ. ಒಟ್ನಲ್ಲಿ ಕಿರುತೆರೆಯ ಸೂಪರ್ ಬ್ಯೂಟಿ ಲುಕ್ ಅಂಡ್ ಡ್ಯಾನ್ಸ್ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ.
ये मेरा दिल यार का दीवाना दीवाना, प्यार का परवाना, मुझको प्यार में चल जाना, तेरा बच के जाना, का दीवाना ये ना।
Entertainment bureau, Janashakti news, Bengaluru.
ಅಂದಗಾತಿ ಕಣ್ಣ ತುಂಬ ಚಲ್ಲಿ ಚಲ್ಲು ಒಯ್ಯಾರ, ಸೂರ್ಯಕಾಂತಿ ಕೆನ್ನೆ ತುಂಬ ಬಣ್ಣ ಬಣ್ಣ ಚಿತ್ತ.
ಕಿರುತೆರೆಯ ಸೂಪರ್ ಕ್ವೀನ್ಸ್ಗಳಲ್ಲಿ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ನಟಿ Tanvi Rao ಕೂಡ ಪ್ರಮುಖರು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇವರು ನಟಿಸುತ್ತಿರೋ ಕೀರ್ತಿ ಪಾತ್ರಕ್ಕೆ ಈಗಾಗಲೇ ಎಲ್ಲರೂ ಫಿದಾ ಆಗಿದ್ದಾರೆ. ಕೀರ್ತಿ ಪಾತ್ರದ ಸ್ಟೈಲ್ ಅಂಡ್ ಗ್ಲಾಮರಸ್ ಲುಕ್ಗೆ ಕರುನಾಡೆ ಫಿದಾ ಆಗ್ಬಿಟ್ಟಿದೆ. ಇನ್ನು ರಿಯಲ್ ಲೈಫ್ನಲ್ಲೂ Tanvi Rao ಅವರು ಸಿಕ್ಕಾಪಟ್ಟೆ ಫ್ಯಾಷನಿಸ್ಟ್. ಆಗಾಗ ಗ್ಲಾಮರಸ್ ಫೋಟೋಶೂಟ್ ಮೂಲಕ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ Tanvi Rao ಅವರು ಆಗಾಗ ಫೋಟೋಶೂಟ್ ಹಾಗೂ ಡ್ಯಾನ್ಸ್ ಮೂಲಕ ಅಭಿಮಾನಿಗಳ ಗಮನ ಸೆಳೆಯುತ್ತಾ ಇರ್ತಾರೆ. ಆದ್ರೆ ಇದೀಗ ಹೇ ಮೇರಾ ದಿಲ್ ಪ್ಯಾರ್ ಕಾ ದಿವಾನಾ ಎಂಬ ಹಾಡಿಗೆ ಸಖತ್ ಹೆಜ್ಜೆ ಹಾಕಿದ್ದಾರೆ. ಇದೇ ವಿಡಿಯೋವನ್ನು ಇನ್ಸ್ಟಾಗ್ರಾಂನಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಈ ವಿಡಿಯೋ ನೋಡಿದ ಅಭಿಮಾನಿಗಳು ಫುಲ್ ಶಾಕ್ ಆಗಿದ್ದಾರೆ. ನಿಮ್ಮ ನೃತ್ಯ ಮತ್ತು ಅಭಿನಯ ಎರಡೂ ಹೈ ಕ್ಲಾಸ್ ಆಗಿದೆ. ಭಾವನೆಗಳನ್ನು ತುಂಬಿ ಕಣ್ಣಲ್ಲೇ ನಗಿಸಿ ಅಳಿಸುವ ನಿಮ್ಮ ಅಭಿನಯ ನಿಜಕ್ಕೂ ಸುಂದರ. ಕಿಲ್ಲಿಂಗ್ ಎಕ್ಸ್ಪ್ರೆಷನ್ ಕ್ವೀನ್, ಸಿಕ್ಕಾಪಟ್ಟೆ ಇಷ್ಟ ಆಗೋ ಹುಡುಗಿ ಈಕೆ, ಸೂಪರ್ ಅಕ್ಕ ನಿಮ್ಮ ನೃತ್ಯ ಅಂತ ಕಾಮೆಂಟ್ಗಳ ಸುರಿಮಳೆಯೇ ಹರಿಸಿದ್ದಾರೆ. ಒಟ್ನಲ್ಲಿ ಕಿರುತೆರೆಯ ಸೂಪರ್ ಬ್ಯೂಟಿ ಲುಕ್ ಅಂಡ್ ಡ್ಯಾನ್ಸ್ಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ.
ये मेरा दिल यार का दीवाना दीवाना प्यार का परवाना, मुझको प्यार में जल जाना, तेरा बच के जाना का दीवाना ये।
Entertainment bureau, Janashakti news, Bengaluru.